ಯಾವ್ದಕ್ಕೂ ಒಂದ್ಸಲ ಚೋದು ಬರ್ಲೆ, ಚೋದು ಬರ್ಲೆ.
Super Sunday with Badshah.
Bigg Boss Kannada season 11 ಫಿನಾಲೆಗೆ ಮತ್ತಷ್ಟು ಹತ್ತಿರವಾಗಿದೆ. ಇವತ್ತು bigboss ಮನೆಯಿಂದ ಒಬ್ಬರು ಔಟ್ ಆಗ್ತಾ ಇದ್ದಾರೆ. ಒಬ್ಬರ ತಲೆ ಮೇಲೆ elimination ಅನ್ನೋ ತೂಗುಗತ್ತಿ ನೇತಾಡ್ತಾ ಇದೆ. ಈ ಮಧ್ಯೆ ಹನುಮಂತನ ಪಂಚಿಂಗ್ ಡೈಲಾಗ್ಗೆ ಮನೆ ಮಂದಿಯೆಲ್ಲ ಬಿದ್ದು ಮಿದ್ದು ನಕ್ಕಿದ್ದಾರೆ. ಎಸ್, bigboss ಮನೆಯಲ್ಲಿ ಈಗ Hanumantha ಫುಲ್ ರಾಕಿಂಗ್ ಸ್ಟಾರ್ ಆಗಿ ಮಿಂಚ್ತಾ ಇದ್ದಾರೆ. ಫಿನಾಲೆ ತಲುಪಿರುವ ಹನುಮಂತನ ಆಟ ಜೋರಾಗಿದ್ದು bigboss ವೀಕ್ಷಕರಿಗೂ ಸಖತ್ ಇಷ್ಟವಾಗ್ತಿದೆ. ಇಂದು ಸೂಪರ್ ಸಂಡೇ ವಿತ್ ಬಾದ್ಶಾ ಎಪಿಸೋಡ್ನಲ್ಲಿ kiccha Sudeep ಹನುಮಂತನ ಮಾತಿಗೆ ನಕ್ಕಿದ್ದಾರೆ. ಸೂಪರ್ ಸಂಡೇ ಎಪಿಸೋಡ್ನಲ್ಲಿ kiccha Sudeep ಅವರು ಮನೆಯ ಸದಸ್ಯರಿಗೆ ಒಂದು ವಿಶೇಷ ಟಾಸ್ಕ್ ಅನ್ನ ನೀಡಿದ್ದಾರೆ. ಪ್ರಶ್ನೆಗೆ ಉತ್ತರಿಸುವ ಈ ಟಾಸ್ಕ್ನಲ್ಲಿ ತಪ್ಪಾದ ಉತ್ತರ ನೀಡುವವರಿಗೆ ಶಾಕಿಂಗ್ ಟ್ರೀಟ್ಮೆಂಟ್ ಕೊಡಲಾಗ್ತಿದೆ. ಅಂದ್ರೆ ಸುದೀಪ್ ಕೇಳುವ ಪ್ರಶ್ನೆಗೆ ತಪ್ಪು ಉತ್ತರ ಕೊಟ್ಟವರು ಶಾಕಿಂಗ್ ಟ್ರೀಟ್ಮೆಂಟ್ಗೆ ಒಳಗಾಗ್ತಾರೆ. ಮೊದಲಿಗೆ ಭವ್ಯ, ಮಂಜು, ಗೌತಮಿ, Trivikram, ಚೈತ್ರ, ಧನ್ರಾಜ್, ಮೋಕ್ಷಿತಾಗೆ ಸುದೀಪ್ ಪ್ರಶ್ನೆ ಕೇಳಿದ್ದಾರೆ. ತಪ್ಪು ಉತ್ತರ ಕೊಟ್ಟವರಿಗೆ bigboss ಕಡೆಯಿಂದ ಶಾಕ್ ಕೊಡಲಾಗಿದೆ. ಈ ಶಾಕಿಂಗ್ ಟಾಸ್ಕ್ನಲ್ಲೂ Hanumantha ಸುದೀಪ್ಗೆ ಒಂದು ಮನವಿ ಮಾಡಿದ್ದಾರೆ. ಅದೇನಂದ್ರೆ, ಶಾಕ್ ಕೊಡುವ ಟಾಸ್ಕ್ಗೂ ಮುಂಚೆ Hanumantha kiccha Sudeep ಅವರ ಬಳಿ ನಾನು ಮೊದಲು ಮೂತ್ರ ವಿಸರ್ಜನೆ ಮಾಡಿ ಬರುತ್ತೇನೆ ಎಂದು ಮನವಿ ಮಾಡಿದ್ದಾರೆ. Hanumantha ಅವರ ಈ ಮುಗ್ಧತೆಯ ಮಾತು bigboss ಮನೆಯ ಎಲ್ಲರನ್ನೂ ನಗೆಗಡಲಲ್ಲಿ ತೇಲುವಂತೆ ಮಾಡಿದೆ. kiccha Sudeep ಅವರಂತೂ hanumanthu ಪರಿಸ್ಥಿತಿ ನೋಡಿ ಬಿದ್ದು ಬಿದ್ದು ನಕ್ಕಿದ್ದಾರೆ. ಇನ್ನು ಈ ವಾರ ಶನಿವಾರದ ಎಪಿಸೋಡ್ನಲ್ಲಿ kiccha Sudeep ಅವರು ಕ್ಯಾಪ್ಟನ್ಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಹೌದು, ಈ ವಾರ ಕ್ಯಾಪ್ಟನ್ ಆಗಿ ರಜತ್ ಅವರು ಹೊರಹೊಮ್ಮಿದ್ರು. ಹೀಗಾಗಿ bigboss ರಜತ್ ಅವರನ್ನೇ ವಾರದ ಉಸ್ತುವಾರಿಯಾಗಿ ಆಯ್ಕೆ ಮಾಡಿದ್ರು. ಉಸ್ತುವಾರಿ ಜಾಗದಲ್ಲಿದ್ದ ರಜತ್ ಅವರು ಕೆಲವೊಂದು ತಪ್ಪನ್ನ ಮಾಡಿದ್ದಾರೆ. ಇದೇ ವಿಚಾರವಾಗಿ ನಿನ್ನೆಯ ಪಂಚಾಯಿತಿಯಲ್ಲಿ kiccha Sudeep ಅವರು ಇದರ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಅಲ್ಲದೆ ವಿಡಿಯೋ ಕ್ಲಿಪ್ ಸಮೇತ ರಜತ್ಗೆ ಬೆವರಿಳಿಸಿದ್ದಾರೆ. ರಜತ್ ಮಾಡಿದ ಒಂದೊಂದೇ ತಪ್ಪುಗಳನ್ನ ಎಳೆದು ತಂದಿದ್ದಾರೆ. ಕಿಚ್ಚ ಸುದೀಪ್ನ ಮಾತು ಕೇಳಿ ರಜತ್ ಶಾಕ್ ಆಗಿದ್ದಾರೆ. ಏನ್ ಹೇಳಬೇಕು ಅಂತ ಗೊತ್ತಾಗದೆ ಸೈಲೆಂಟ್ ಆಗಿದ್ದಾರೆ. ಇನ್ನು ಇದಾದ ಬಳಿಕ ಭವ್ಯ ಗೌಡಗೂ ಚಳಿ ಬಿಡಿಸಿದ್ದಾರೆ. ಆದರೆ ತಪ್ಪು ಮಾಡಿದ್ರು kiccha Sudeep ಮುಂದೆ ಸುಳ್ಳು ಹೇಳಿದ್ದಾರೆ. ಮತ್ತೆ ಸರಿಯಾಗಿ ಉತ್ತರ ಕೊಡದೆ ಕಣ್ಣೀರು ಹಾಕಿದ್ದಾರೆ.